ಅಷ್ಟು ಎಲ್ಲ ಒಳ್ಳೇದ್ ಮಾಡಿರ್ತಕ್ಕಂಥ ತಮ್ಗೆ ಪೆಟ್ ಮೇಲ್ ಪೆಟ್ಟು, ಪೆಟ್ ಮೇಲ್ ಪೆಟ್ಟು, ಬಹಳ ಸಮಸ್ಯೆಗಳನ್ನ ಈಡ್ ಮಾಡ್ತು. ಆದ್ರೂ ಅವನ್ನೆಲ್ಲವನ್ನ ನೀವು ಕ- ಅರಗತ ಮಾಡ್ಕೊಂಡು ಕುಗ್ಗದೆ, ನನ್ಗೆ ರೋಗ ಬಂದಿದೆ, ನಾನು ವಾಸಿ ಆಗಬಲ್ಲೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆಯಲ್ಲ ಸರ್ ತಮ್ಮ ಹತ್ರ, ಆ, ಮೂಲ ಇದ್ರದ್ದು ಏನ್ ಗಟ್ಟಿತನ ಸರ್? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಕೋ ಕೊರೋನಾ ಬಂದಿದೆ ಅನ್ನೋ ಒಂದೇ ಒಂದು ಪದ ಕೇಳಿ ಸತ್ತೋಗ್ಬಿಟ್ರು. ಏನ್ ಸರ್ ಆ ಕಾನ್ಫಿಡೆಂಟ್ ಲೆವೆಲ್ ಏನ್ರಿ ಅದು ಅರ್ಥ ಆಗ್ಲಿಲ್ಲ.
ಮನುಷ್ಯ ಧೈರ್ಯವಂತನಾಗಿರಬೇಕು, ಆತ್ಮವಿಶ್ವಾಸ ಕಳ್ಕೋಬಾರ್ದು.
ಹಾ ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಯಾವುದೇ ಸಮಸ್ಯೆ ಬಂದರೆ ಚಿಂತೆ ಮಾಡಬಾರ್ದು, ಧೈರ್ಯದಿಂದ ಎದುರಿಸ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್
ನಮ್ಮ ಆತ್ಮವಿಶ್ವಾಸ ಚೆನ್ನಾಗಿದ್ರೆ ಈಗ ನನ್ನ ದೇಹ ಕ್ಷೀಣಿಸಿರ್ಬೋದು, ಅದು ಮತ್ತೆ ಆರಾಮಾಕತಿ.
ಹೌದು ಸರ್.
ಅದಕ್ಕೆ ನಾ ಏನಂತೀನಿ, ನನಗೆ ರೋಗ ಬಂದಿದೆ, ಸಾವು ಬಂದಿದೆ.